ಕರುನಾಡಿನ ಸಮಸ್ತ ಜನತೆಗೆ, ಕೇಬಲ್ ಆಪರೇಟರ್ಗಳಿಗೆ, EDENS NEWS ಸಮಸ್ತ ವೀಕ್ಷಕರಿಗೆ EDENS NEWS ವತಿಯಿಂದ ಹೊಸ ವರ್ಷದ ಶುಭಾಶಯಗಳು.
ನೀವು ನೋಡ್ತಾ ಇದ್ದೀರಾ EDENS NEWS, ನಾನು ಅನುಷಾ. ಹೊಸ ವರ್ಷದ ಇಸ್ರೋ ಈಗ ಹೊಸ ವರ್ಷದಂದು ಮಹತ್ವದ ಸಾಧನೆಯನ್ನ ಮಾಡಿದ ಕುರಿತಾದಂತೆ ಒಂದು ಬ್ರೇಕಿಂಗ್ NEWS ಇದೆ. ಹೊಸ ವರ್ಷದಂದು ಇಸ್ರೋದಿಂದ ಮಹತ್ವದ ಸಾಧನೆ. ಬೆಳಗ್ಗೆ 9:10ಕ್ಕೆ ಉಡಾವಣೆಗೊಂಡ ಎಕ್ಸ್ಪೋರ್ಟ್ ಸ್ಯಾಟ್ ಉಪಗ್ರಹ. ಎಕ್ಸ್ಪೋಸ್ಯಾಟ್ ಉಪಗ್ರಹ ಜೊತೆ 10 ಉಪಗ್ರಹಗಳು ಸೇರ್ಪಡೆ. ಶ್ರೀಹರಿಕೋಟ ಬಾಹ್ಯಾಕಾಶ ಕೇಂದ್ರದಿಂದ ಉಡಾವಣೆ. ಉಪಗ್ರಹ ಹೊತ್ತೊಯ್ದ PSLV C-48 rocket. Export machine ಫ್ಲೋಲೆಡ್ ಮೂಲಕ ಅಂತರಿಕ್ಷಕ್ಕೆ. ಹೊಸ ವರ್ಷದಂದು ಇಸ್ರೋದಿಂದ ಮಹತ್ವದ ಸಾಧನೆ. ಬೆಳಗ್ಗೆ 9:10ಕ್ಕೆ ಉಡಾವಣೆಗೊಂಡ ಎಕ್ಸ್ಪೋಸ್ಯಾಟ್ ಉಪಗ್ರಹ.
XPoSat ಉಪಗ್ರಹದ ಜೊತೆಗೆ 10 ಉಪಗ್ರಹಗಳು ಸೇರ್ಪಡೆ. ಶ್ರೀಹರಿಕೋಟಾ ಬಾಹ್ಯಾಕಾಶ ಕೇಂದ್ರಕ್ಕೆ ಉಡಾವಣೆ. ಬಾಹ್ಯಾಕಾಶ ಕೇಂದ್ರದಿಂದ ಉಡಾವಣೆ ಮಾಡಲಾಗಿದೆ. ಉಪಗ್ರಹ ಹೊತ್ತೊಯ್ದ PSLV C-58 rocket export mission ಫ್ಲೋಲೆಡ್ ಮೂಲಕ ಅಂತರಿಕ್ಷಕ್ಕೆ.
को यान
ಮಹತ್ವದ ಸಾಧನೆ. ಬೆಳಗ್ಗೆ 9:10ಕ್ಕೆ ಉಡಾವಣೆಗೊಂಡಂತಹ ಎಕ್ಸ್ಪೋ ಸ್ಯಾಟ್ ಉಪಗ್ರಹ ಈಗ ಇದರ ಜೊತೆಗೆ 10 ಉಪಗ್ರಹಗಳು ಕೂಡ ಸೇರ್ಪಡೆಯಾಗಿದೆ. ಈ ಉಪಗ್ರಹವನ್ನ ಶ್ರೀ ಹರಿಕೋಟ ಬಾಹ್ಯಾಕಾಶ ಕೇಂದ್ರದಿಂದ ಉಡಾವಣೆ ಮಾಡಲಾಗಿತ್ತು. ಉಪಗ್ರಹ ಹೊತ್ತೊಯ್ದಂತಹ PSLV C-58 rocket ಇದು ಎಕ್ಸ್ಪೋರ್ಟ್ ಮಿಷನ್ ಫ್ಲೋಲೆಡ್ ಮೂಲಕ ಅಂತರಿಕ್ಷಕ್ಕೆ ಹೊತ್ತೊಯ್ದಿದೆ. ಭಾರತದ ಹೆಮ್ಮೆಯ ಬಾಹ್ಯಾಕಾಶ ಸಂಸ್ಥೆ ಇಸ್ರೋ ಹೊಸ ವರ್ಷದಂದು ಮೊದಲ ದಿನವೇ ಐತಿಹಾಸಿಕ ಉಡಾವಣೆಯನ್ನ ಮಾಡಿರುವಂತದ್ದು. ಎಕ್ಸ್ಪೋ ಸ್ಯಾಟ್ ಉಪಗ್ರಹವನ್ನ ಹೊತ್ತೊಯ್ದ ಫ್ಲೋಲರ್ ಸ್ಯಾಟಲೈಟ್ ಲಾಂಚ್ ವೆಹಿಕಲ್ ಈಗ C-58 ನೌಕೆ ಯಶಸ್ವಿಯಾಗಿ ನಭಕ್ಕೆ ಹಾರಿದೆ.
चरण का निष्पादन पूरी तरह सामान्य।
Minus 20 seconds. Minus 15 seconds.
प्रमोचन से 15 सेकंड की दूरी पर।
10, 9, 8, 7, 6, 5, 4, 3, 2, 1, 0. Plus 5 seconds.
Bright morning of the New Year's Day made brighter by a majestic liftoff.
Plus 10 seconds.
PSLV C-58 carrying India's X-ray polarimetric satellite towards its destination.
Plus 15 seconds. P2 tracking.
जी हां, इस वर्ष का प्रथम प्रमोचन Sriharikota के प्रथम प्रमोचन मंच से PSLV C-58 का हमने सफलतापूर्ण उत्थापन देखा और यह अपनी उद्दिष्ट कक्षा की ओर निरंतर बढ़ता हुआ प्रथम चरण का निष्पादन पूरी तरह सामान्य।
Plus 20 seconds. Plus 30 seconds.
Nominal thrusting by PS1 stage. Nominal burn time for the strap-ons is 70 seconds and the core motor for 109 seconds.
इस समय यान अपने अधिकतम गतिक दाब से गुजरता हुआ प्रथम चरण का कुल प्रज्वलन काल 110 सेकंड का होगा।
First stage performance normal. SHAR 2 main auto.
तत्पश्चात इसे यान से पृथक कर दिया जाएगा।
SHAR 1 main auto.
SHAR tracking station currently tracking the flight.
Ground lit strap on separated.
दोनों स्ट्रेपॉन्स को यान से
By the time PS2 completes its operation,
ಬಾಹ್ಯಾಕಾಶಕ್ಕೆ ಈಗ ಉಪಗ್ರಹವನ್ನ ಉಡಾವಣೆ ಮಾಡುವ ಮೂಲಕ ಇಸ್ರೋ ಹೊಸ ವರ್ಷದ ದಿನವೇ ಇಸ್ರೋ ಇತಿಹಾಸವನ್ನ ಸೃಷ್ಟಿಸಿದೆ. ದೇಶದ ಮೊದಲ ಎಕ್ಸ್ರೇ ಫ್ಲೋರೋಮೀಟರ್ ಉಪಗ್ರಹ ಇದಾಗಿದೆ. ಯಶಸ್ವಿಯಾಗಿ ಈಗ ಉಡಾವಣೆ ಕೂಡ ಮಾಡಲಾಗಿತ್ತು. ಇದರ ಜೊತೆಗೆ PSLV ಇತರ 10 ಉಪಗ್ರಹಗಳನ್ನ ಕೂಡ ಹೊತ್ತೊಯ್ದಿದೆ. ಈ ಉಪಗ್ರಹವನ್ನ ಸ್ಮಾರ್ಟ್ ಆಪ್ಸ್ ಶೈಕ್ಷಣಿಕ ಸಂಸ್ಥೆಗಳು ಮತ್ತು ಇಸ್ರೋ ಕೇಂದ್ರಗಳು ನಿರ್ಮಾಣ ಮಾಡಿರುವಂತದ್ದು.
Separated. Third stage ignite.
By the time PS2 completes its operation, the altitude of the launch vehicle will be 161 kilometers and relative velocity of 4.5 kilometers per second. Current altitude close to 150 kilometers.
Second stage performance normal. Plus 4 minutes.
यान पूरी तरह अपेक्षित पथ का अनुकरण करता हुआ।
SHAR tracking station continues to track.
Second stage separated. Third stage ignited.
द्वितीय चरण को सफलतापूर्वक पृथक कर दिया गया है तथा ठोस नोदक वाले तृतीय चरण का प्रज्वलन शुरू हो चुका है।
Third stage performance normal.
The performance of third stage is reported to be nominal.
यान की ऊंचाई निरंतर बढ़ती हुई वर्तमान में यह 170 किलोमीटर की ऊंचाई प्राप्त कर चुका है तथा सापेक्ष गति 5 किलोमीटर प्रति सेकंड।
Plus 5 minutes. Minus 20 seconds.
ರಾಜ್ಯ ಸರ್ಕಾರ ಶ್ರೀಶಕ್ತಿ ಯೋಜನೆಯನ್ನ ಜಾರಿಗೊಳಿಸುವ ಮೂಲಕ ಮಹಿಳೆಯರಿಗೆ ಉಚಿತ ಪ್ರಯಾಣದ ಅನುಕೂಲ ಮಾಡಿಕೊಟ್ರು. ಇದರ ಎಫರ್ಟ್ ಮಾತ್ರ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಪರಿಣಾಮವನ್ನ ಬೀರಿದೆ. ಬಿಜಾಪುರದ ಇಂಡಿ ತಾಲೂಕಿನ ಚಡಚಣ ಮತ್ತು ಇಂಡಿ ನಡುವಿನ ಕಲ್ಯಾಣ ಸಂಚಾರ ಮಾಡುವಂತಹ ಕರ್ನಾಟಕ ಸಾರಿಗೆ ಇಲಾಖೆ ಸೇರಿದಂತೆ ತಡೆರಹಿತ ಬಸ್ಗಳು ಏರಲು ವಿದ್ಯಾರ್ಥಿಗಳು ಪರದಾಡುವಂತಹ ದೃಶ್ಯ ಈಗ ಚಳಕಿ ಬಸ್ ನಿಲ್ದಾಣದಲ್ಲಿ ಕಂಡು ಬಂದಿದೆ.
ಸಾಲಿ ಹುಡುಗರ್ದು ವಿಡಿಯೋ ನೋಡ್ರಿ. ಬಸ್ ಈ ಕಾಂಗ್ರೆಸ್ ಅವ್ರ ಕರಮತ್ತ ಎಲ್ಲ ಬಸ್ ಬಂದ್ ಮಾಡಿಕ್ರಿ ನೀವು ತರ ಮಾಡ್ಯಾರ. ಈ ಸಾಲಿ ಹುಡುಗರು ಮನಿಗೆ ಹೆಂಗ್ ಹೋಗ್ಬೇಕು ಹೇಳ್ರಿ. ಇಲ್ಲಿ ನೋಡ್ರಿ ಇವ್ರು. ಇಲ್ಲಿ ಹೆಂಗ್ ಬಸ್ ಇಲ್ಲಿ ನೋಡ್ರಿ ಹುಡುಗರ್ದು ಬಸ್ ಬಂದಾರ, ಒಂದು ಬಸ್ ಇಲ್ಲ ಏನಿಲ್ಲ. ಸಾಲಿ ಹುಡುಗರು ಹೆಂಗ್ ಹೋಗ್ಬೇಕು ಹೇಳ್ರಿ ಮನಿಗೆ. ಇದು ಜಳಕಿ ಬಸ್ ಸ್ಟ್ಯಾಂಡ್ ಅಂದ್ರಿ. ಸಾಲಿ ಹುಡುಗರ್ದು ವಿಡಿಯೋ ನೋಡ್ರಿ. ಬಸ್ ಈ ಕಾಂಗ್ರೆಸ್ ಅವ್ರ ಕರಮತ್ತ ಎಲ್ಲ ಬಸ್ ಬಂದ್ ಮಾಡಿಕ್ರಿ ನೀವು ತರ ಮಾಡ್ಯಾರ. ಈ ಸಾಲಿ ಹುಡುಗರು ಮನಿಗೆ ಹೆಂಗ್ ಹೋಗ್ಬೇಕು ಹೇಳ್ರಿ. ಇಲ್ಲಿ ನೋಡ್ರಿ ಇವ್ರು. ಇಲ್ಲಿ ಹೆಂಗ್ ಬಸ್ ಇಲ್ಲಿ ನೋಡ್ರಿ ಹುಡುಗರ್ದು ಬಸ್ ಬಂದಾರ, ಒಂದು ಬಸ್ ಇಲ್ಲ ಏನಿಲ್ಲ. ಸಾಲಿ ಹುಡುಗರು ಹೆಂಗ್ ಹೋಗ್ಬೇಕು ಹೇಳ್ರಿ ಮನಿಗೆ. ಇದು ಜಳಕಿ ಬಸ್ ಸ್ಟ್ಯಾಂಡ್ ಅಂದ್ರಿ. ಸಾಲಿ ಹುಡುಗರ್ದು ವಿಡಿಯೋ ನೋಡ್ರಿ. ಬಸ್ ಈ ಕಾಂಗ್ರೆಸ್ ಅವ್ರ ಕರಮತ್ತ ಎಲ್ಲ.
ಹೊಸ ವರ್ಷದ ಹಿನ್ನೆಲೆಯಲ್ಲಿ ರಾತ್ರಿ ಯುವ ಜೋಡಿಯೊಂದು ಡೆಡ್ಲಿ ಬೈಕ್ ವೀಲಿಂಗ್ ಮಾಡುವ ಮೂಲಕ ಆತಂಕವನ್ನ ಸೃಷ್ಟಿಸಿದೆ. ಪೊಲೀಸರು ಕಟ್ಟುನಿಟ್ಟಿನ ಕ್ರಮವನ್ನ ವಹಿಸಿದ್ರು ಕೂಡ ಕ್ಯಾರೆ ಅನ್ನದೇ ಈ ಜೋಡಿಗಳು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯ ನೆಲಮಂಗಲದ ನವಯುಗ ಟೋಲ್ನಲ್ಲಿ ಡೆಡ್ಲಿ ವೀಲಿಂಗ್ ಮಾಡಿದ್ದಾರೆ. ಹೊಸ ವರ್ಷದ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ರಾತ್ರಿ ಸಮಯದಲ್ಲಿ ಯುವ ಜೋಡಿಗಳು ಡೆಡ್ಲಿಯಾಗಿ ಬೈಕ್ ವೀಲಿಂಗ್ ಅನ್ನ ಮಾಡಿರುವಂತದ್ದು ನೀವು ವಿಡಿಯೋದಲ್ಲೂ ಕೂಡ ನೋಡ್ತಾ ಇರ್ಬೋದು, ಯಾವ ರೀತಿಯಾಗಿ ವೀಲಿಂಗ್ ಅನ್ನ ಮಾಡ್ತಾ ಇದ್ದಾರೆ ಯುವ ಜೋಡಿಗಳು ಅಂತ. ಪೊಲೀಸರು ಕಟ್ಟುನಿಟ್ಟಿನ ಕ್ರಮವನ್ನ ವಹಿಸಿದ್ರು ಕೂಡ ಕ್ಯಾರೆ ಅಂತ ಇಲ್ಲ. ಇವರಿಂದಾಗಿ ಅಲ್ಲಿ ಸುತ್ತಮುತ್ತ ಪ್ರಯಾಣವನ್ನ ಮಾಡ್ತಾ ಇದ್ದಂತಹ ಪ್ರಯಾಣಿಕರಿಗೂ ಕೂಡ ಒಂದ್ ರೀತಿಯಾದಂತಹ ಆತಂಕ ಸೃಷ್ಟಿಯಾಗುತ್ತೆ. ಯಾಕಂದ್ರೆ ಇವರು ಇವರ ಮೋಜು ಮಸ್ತಿಗಾಗಿ ಈ ರೀತಿಯಾಗಿ ಮಾಡ್ಕೊಂಡ್ರೆ ಸುತ್ತಮುತ್ತ ಹೋಗ್ತಾ ಇದ್ದಂತಹ ಚಾಲಕರಿಗೂ ಕೂಡ ತೊಂದರೆ ಆಗುತ್ತೆ. ಹೆಚ್ಚು ಕಮ್ಮಿ ಏನಾದ್ರೂ ಆಗಿ ಆಕ್ಸಿಡೆಂಟ್ ಆದ್ರೆ ಅವರಿಗೂ ಕೂಡ ಇದರಿಂದ ಗಾಯಗಳಾಗುವಂಥದ್ದು ಅಥವಾ ಅವರ ಪ್ರಾಣಕ್ಕೂ ಹಾನಿಯಾಗುವಂತಹ ಘಟನೆಗಳು ಕೂಡ ಸಂಭವಿಸ್ತವೆ. ಆದ್ರೆ ಯಾಕೆ ಈ ಯುವಜನತೆ ಈ ರೀತಿಯಾಗಿ ವೀಲಿಂಗ್ ಕ್ರೇಜ್ ಅನ್ನ ಉಟ್ಕೊಂಡಿದೆ ಅನ್ನೋದು ಮಾತ್ರ ಗೊತ್ತಾಗ್ತಾ ಇಲ್ಲ. ಈಗ ಬ್ರೇಕ್ ನಂತರ ಸುದ್ದಿ ಮತ್ತೆ ಮುಂದುವರಿಯುತ್ತೆ.
ಕರುನಾಡಿನ ಸಮಸ್ತ ಜನತೆಗೆ, ಕೇಬಲ್ ಆಪರೇಟರ್ಗಳಿಗೆ, EDENS NEWS ಸಮಸ್ತ ವೀಕ್ಷಕರಿಗೆ EDENS NEWS ವತಿಯಿಂದ ಹೊಸ ವರ್ಷದ ಶುಭಾಶಯಗಳು.
ಓಂ ಶ್ರೀ ತುಳಜಾಭವಾನಿ ಜ್ಯೋತಿಷ್ಯ ಕೇಂದ್ರ. ಕಾಲ ಎಷ್ಟೇ ಬದಲಾದ್ರೂ ಮನುಷ್ಯನಲ್ಲಿರುವ ಕೆಲವು ನಂಬಿಕೆಗಳನ್ನ ತೆಗೆದು ಹಾಕುವುದಕ್ಕೆ ಆಗುವುದಿಲ್ಲ. ಆದ್ರೆ ಕಷ್ಟ ಬಂದ್ರೆ ಮೊರೆ ಹೋಗುವುದು ತುಳಜಾಭವಾನಿ ಜ್ಯೋತಿಷ್ಯ ಮಂದಿರಕ್ಕೆ. ಪವಿತ್ರ ಶ್ರೀ ಕ್ಷೇತ್ರ ತುಳಜಾಪುರದ ತುಳಜಾಭವಾನಿ ದೇವಿಯಿಂದ ಧ್ಯಾನ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ, ಯಂತ್ರಸಿದ್ಧಿ ಪಡೆದಿರುವ ಏಕೈಕ ಜ್ಯೋತಿಷ್ಯರು ಪಂಡಿತ್ ಶ್ರೀ ತುಳಸಿ ಪ್ರಸಾದ್ ಶಾಸ್ತ್ರಿ. ನಿಮ್ಮ ಸಮಸ್ಯೆಗಳಾದ ವಿವಾಹ, ಸಂತಾನ, ದಾಂಪತ್ಯ ಕಲಹ, ಆರೋಗ್ಯ ತೊಂದರೆ, ಸಾಲಬಾಧೆ, ಭೂಮಿ ವಿಚಾರ, ಮಾನಸಿಕ ತೊಂದರೆ, ವ್ಯಾಪಾರ ನಷ್ಟ, ಕೋರ್ಟ್ ಕೇಸ್, ಹಣಕಾಸಿನ ತೊಂದರೆ, ಲೈಂಗಿಕ ಸಮಸ್ಯೆ ಇನ್ನಿತರ ಎಲ್ಲಿಯೂ ಪರಿಹಾರ ಸಿಗದ ಸಮಸ್ಯೆಗಳಿಗೆ ಅನಾದಿ ಕಾಲದ ದೈವಶಕ್ತಿ ಪ್ರೇರಣೆಯಿಂದ ಹಾಗೂ ಭಗವತಿ ಭದ್ರಕಾಳಿಯ ಪ್ರಾಚೀನ ಮಂತ್ರ ತಂತ್ರಗಳಿಂದ ಶೀಘ್ರ ಹಾಗೂ ಶಾಶ್ವತ ಪರಿಹಾರ ಶತಸಿದ್ಧ. ಕೇರಳದ ಸರ್ವವಶ ಸಂಮೋಹಿನಿ ಬ್ರಹ್ಮತಂತ್ರ ವಿದ್ಯೆಯಿಂದ ಸ್ತ್ರೀ ಪುರುಷ ವಶೀಕರಣ, ಧನವಶ, ಜನವಶ, ಮಾಟ ಮಂತ್ರ ಸಮಸ್ಯೆಗಳಿಗೆ ಕೇವಲ 3 ದಿನಗಳಲ್ಲಿ ಪರಿಹಾರ. ತುಳಜಾಭವಾನಿ ತಾಯಿಯನ್ನ ನಂಬಿ ನೇರವಾಗಿ ಭೇಟಿಯಾದವರಿಗೆ ಉಚಿತ ಪರಿಹಾರ.
ದೂರದ ಊರಿನವರಿಗೆ ಫೋನಿನಲ್ಲೇ ಪರಿಹಾರ ತಿಳಿಸಲಾಗುತ್ತದೆ. ಎಂದೇ ಇವರನ್ನ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ 9743681624. ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಬಸವನಗೌಡ ದದ್ದಾಲ್, ಶಾಸಕರು, ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರ. ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಶುಭಾಶಯಗಳು. ಶುಭ ಕೋರುವವರು ಶಿವರಾಮ್ ಜಾಸ್ತಿ ಪ್ರೀತಿ ಚಿತ್ರದ ನಿರ್ಮಾಪಕರು, ಕೊಡತಿ, ಬೆಂಗಳೂರು. ನಾಡಿನ ಸಮಸ್ತ ಜನತೆಗೆ ಹಾಗೂ ಅಡುಗೆ ಅನಿಲ ಗ್ರಾಹಕರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಡಿ ರಾಮಚಂದ್ರ ಶೆಟ್ಟಿ, ಭಾರತ್ ಗ್ಯಾಸ್ ಅಡುಗೆ ಅನಿಲ ವಿತರಕರು, ಮಾನ್ವಿ.
ನನ್ನ ಹೆಸರು ಏಣಿಗ ಪೂರ್ಣಿಮಾ ಅನ್ವೇಷ್ ಅಂತೇಳಿ, ತಂಬ್ರಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಇವಾಗ 3 ತಿಂಗಳಾಯ್ತು ಅಧಿಕಾರ ಸ್ವೀಕರಿಸಿ. ಮೊದಲು ಸದಸ್ಯರಾಗಿದ್ವಿ, ಈಗ ಅಧ್ಯಕ್ಷರಾಗಿದ್ದೀವಿ. 1024ನೇ ಸಾಲಿನ ಹೊಸ ವರ್ಷವು ಎಲ್ಲರಿಗೆ ಶುಭವಾಗಲಿ. ಶ್ರೀ ಬಂಡೆರಂಗನಾಥ ಸ್ವಾಮಿಯ ಆಶೀರ್ವಾದದಿಂದ ತುಂಬಿದ ವರ್ಷವಾಗಲಿ. ನಮ್ಮ ಗ್ರಾಮ ಪಂಚಾಯತಿಯ ಸಮಗ್ರ ಅಭಿವೃದ್ಧಿಗೆ ಎಲ್ಲರೂ ಕೈ ಜೋಡಿಸ್ಬೇಕಂತ ತಮ್ಮಲ್ಲಿ ಕೇಳ್ತಾರೆ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇಲ್ಲಿವರೆಗೂ ಎಲ್ಲರೂ ಚೆನ್ನಾಗಿ ಕೈ ಜೋಡಿಸ್ತಾ ಬಂದಿದ್ದಾರೆ, ಮುಂದೇನೂ ಅದೇ ರೀತಿ ತಮ್ಮ ಕೆಲಸಗಳನ್ನೆಲ್ಲ ಮಾಡ್ಕೊಂತ ಹೋಗ್ಲಂತ ಹೇಳ್ತೀವಿ. ನಮ್ಮ ತಂಬ್ರಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬರ್ತಕ್ಕಂತ ಹಳ್ಳಿಗಳು ಮತ್ತೆ ಎಲ್ಲ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ಕರುನಾಡಿನ ಸಮಸ್ತ ಜನತೆಗೆ, ಕೇಬಲ್ ಆಪರೇಟರ್ಗಳಿಗೆ, EDENS NEWS ಸಮಸ್ತ ವೀಕ್ಷಕರಿಗೆ EDENS NEWS ವತಿಯಿಂದ ಹೊಸ ವರ್ಷದ ಶುಭಾಶಯಗಳು.
ಬ್ರೇಕ್ ನಂತರ ಮತ್ತೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆಯ ಗುಳೇದಗುಡ್ಡ ಪಟ್ಟಣದಲ್ಲಿರುವ ಗುರುಸಿದ್ದೇಶ್ವರ ಬ್ರಹ್ಮಾತ್ಮರ ಗುರುಪೀಠಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಭೇಟಿಯನ್ನ ನೀಡಿದ್ರು. ಗುರುಪೀಠದಲ್ಲಿ ಪೂಜೆ ಸಲ್ಲಿಸಿದ ಬಳಿಕ ವಿಜಯೇಂದ್ರಗೆ ಜಗದ್ಗುರು ಶ್ರೀ ಪಟ್ಟದಾರ್ಯ ಬಸವರಾಜ ಸ್ವಾಮೀಜಿಗಳು ಸನ್ಮಾನವನ್ನ ಮಾಡಿದ್ರು. ಈ ವೇಳೆಯಲ್ಲಿ ವಿಜಯೇಂದ್ರಗೆ ಮಾಜಿ ಸಚಿವ ಮುರುಗೇಶ್ ನಿರಾಣಿ ಹಾಗೂ ಬಿಜೆಪಿ ಮುಖಂಡರು ಸಾಥ್ ನೀಡಿದ್ರು.
ಯೋಗಿನಾಥ ಜಯ ಮಂಗಲಂ ಜಯ ನಮಃ ಪಾರ್ವತಿ.
ದಯವಿಟ್ಟು ಪೊಲೀಸ್ ಸಿಬ್ಬಂದಿಯವರು
ಪುಟ್ಟ ತಾಯಮ್ಮನ ತಿಳಿಸಿ.
ಯೋಗಿನಾಥ ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವನಾಥ. ದಯವಿಟ್ಟು ಪೊಲೀಸ್ ಸಿಬ್ಬಂದಿಯವರು
ಪುಟ್ಟ ತಾಯಮ್ಮನ ತಿಳಿಸಿ.
ಯೋಗಿನಾಥ ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವನಾಥ. ದಯವಿಟ್ಟು ಪೊಲೀಸ್ ಸಿಬ್ಬಂದಿಯವರು
ಪುಟ್ಟ ತಾಯಮ್ಮನ ತಿಳಿಸಿ.
ಹೊಸ ವರ್ಷದಂದು ಕುಡಿದು ಕುಣಿದು ಕುಪ್ಪಳಿಸುವುದು ಸಾಮಾನ್ಯ. ಆದ್ರೆ ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಭೀಮನಬೀಡು ಗ್ರಾಮದಲ್ಲಿ ಅಯ್ಯಪ್ಪ ಮಾಲಾಧಾರಿಗಳು ಹೊಸ ವರ್ಷವನ್ನ ಅಯ್ಯಪ್ಪ ಭಜನೆ ಮೂಲಕ ವಿಶೇಷವಾಗಿ ಬರಮಾಡಿಕೊಂಡರು. ಶಿವಮೊಗ್ಗದಲ್ಲಿ ಭರ್ಜರಿಯಾಗಿ ಇವೆಂಟ್ ಮೂಲಕ ಹೊಸ ವರ್ಷವನ್ನ ಸ್ವಾಗತಿಸಲಾಯಿತು. ಶಿವಮೊಗ್ಗದ ಕಂಟ್ರಿ ಕ್ಲಬ್ನಲ್ಲಿ ನಡೆದ ಭರ್ಜರಿ ಇವೆಂಟ್ನಲ್ಲಿ ಗಂಡಂದಿರು ತಮ್ಮ ಹೆಂಡತಿಯರಿಗೆ ಸೀರೆ ಉಡಿಸಿ ಸಂಭ್ರಮಿಸಿದ್ರು. ಬಳಿಕ ಸ್ಟೇಜ್ ಮೇಲೆ ರ್ಯಾಂಪ್ ವಾಕ್ ಮಾಡಿ ಸಂಭ್ರಮಿಸಿದ್ರು.
Please.
20 ಸೆಕೆಂಡ್ಸ್ ಆಯ್ತು, 20 ಸೆಕೆಂಡ್ಸ್ ಆಯ್ತು.
ಉಡುಪಿಯ ಜನತೆ ಡಿಜೆ ಸಂಗೀತಕ್ಕೆ ಹುಚ್ಚೆದ್ದು ಕುಣಿಯುವ ಮೂಲಕ ಹೊಸ ವರ್ಷವನ್ನ ಸಂಭ್ರಮಿಸಿದರು. ನಗರದ ಅಮೃತ್ ಗಾರ್ಡನ್ ನಲ್ಲಿ ನಡೆದ ಸೆಲೆಬ್ರೇಷನ್ ನಲ್ಲಿ ಕಲರ್ಫುಲ್ ಲೈಟ್ಗಳ ನಡುವೆ ನ್ಯೂ ಇಯರ್ ಆಚರಣೆ ಮಾಡಿದ ಯುವ ಜನರು ಸಿಡಿಮದ್ದನ್ನ ಸಿಡಿಸುವ ಮೂಲಕ ಸಂಭ್ರಮಿಸಿದರು.
ಇದಿಷ್ಟು ಈಗಿನ ಸುದ್ದಿ ಆಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS.
ಕರುನಾಡಿನ ಸಮಸ್ತ ಜನತೆಗೆ, ಕೇಬಲ್ ಆಪರೇಟರ್ಗಳಿಗೆ, EDENS NEWS ಸಮಸ್ತ ವೀಕ್ಷಕರಿಗೆ EDENS NEWS ವತಿಯಿಂದ ಹೊಸ ವರ್ಷದ ಶುಭಾಶಯಗಳು.
ಓಂ ಶ್ರೀ ತುಳಜಾಭವಾನಿ ಜ್ಯೋತಿಷ್ಯ ಕೇಂದ್ರ. ಕಾಲ ಎಷ್ಟೇ ಬದಲಾದ್ರೂ ಮನುಷ್ಯನಲ್ಲಿರುವ ಕೆಲವು ನಂಬಿಕೆಗಳನ್ನ ತೆಗೆದು ಹಾಕುವುದಕ್ಕೆ ಆಗುವುದಿಲ್ಲ. ಆದ್ರೆ ಕಷ್ಟ ಬಂದ್ರೆ ಮೊರೆ ಹೋಗುವುದು ತುಳಜಾಭವಾನಿ ಜ್ಯೋತಿಷ್ಯ ಮಂದಿರಕ್ಕೆ. ಪವಿತ್ರ ಶ್ರೀ ಕ್ಷೇತ್ರ ತುಳಜಾಪುರದ ತುಳಜಾಭವಾನಿ ದೇವಿಯಿಂದ ಧ್ಯಾನ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ, ಮಂತ್ರಸಿದ್ಧಿ, ಯಂತ್ರಸಿದ್ಧಿ ಪಡೆದಿರುವ ಏಕೈಕ ಜ್ಯೋತಿಷ್ಯರು ಪಂಡಿತ್ ಶ್ರೀ ತುಳಸಿ ಪ್ರಸಾದ್ ಶಾಸ್ತ್ರಿ. ನಿಮ್ಮ ಸಮಸ್ಯೆಗಳಾದ ವಿವಾಹ, ಸಂತಾನ, ದಾಂಪತ್ಯ ಕಲಹ, ಆರೋಗ್ಯ ತೊಂದರೆ, ಸಾಲಬಾಧೆ, ಭೂಮಿ ವಿಚಾರ, ಮಾನಸಿಕ ತೊಂದರೆ, ವ್ಯಾಪಾರ ನಷ್ಟ, ಕೋರ್ಟ್ ಕೇಸ್, ಹಣಕಾಸಿನ ತೊಂದರೆ, ಲೈಂಗಿಕ ಸಮಸ್ಯೆ ಇನ್ನಿತರ ಎಲ್ಲಿಯೂ ಪರಿಹಾರ ಸಿಗದ ಸಮಸ್ಯೆಗಳಿಗೆ ಅನಾದಿ ಕಾಲದ ದೈವಶಕ್ತಿ ಪ್ರೇರಣೆಯಿಂದ ಹಾಗೂ ಭಗವತಿ ಭದ್ರಕಾಳಿಯ ಪ್ರಾಚೀನ ಮಂತ್ರ ತಂತ್ರಗಳಿಂದ ಶೀಘ್ರ ಹಾಗೂ ಶಾಶ್ವತ ಪರಿಹಾರ ಶತಸಿದ್ಧ. ಕೇರಳದ ಸರ್ವವಶ ಸಂಮೋಹಿನಿ ಬ್ರಹ್ಮತಂತ್ರ ವಿದ್ಯೆಯಿಂದ ಸ್ತ್ರೀ ಪುರುಷ ವಶೀಕರಣ, ಧನವಶ, ಜನವಶ, ಮಾಟ ಮಂತ್ರ ಸಮಸ್ಯೆಗಳಿಗೆ ಕೇವಲ 3 ದಿನಗಳಲ್ಲಿ ಪರಿಹಾರ. ತುಳಜಾಭವಾನಿ ತಾಯಿಯನ್ನ ನಂಬಿ ನೇರವಾಗಿ ಭೇಟಿಯಾದವರಿಗೆ ಉಚಿತ ಪರಿಹಾರ. ದೂರದ ಊರಿನವರಿಗೆ ಫೋನಿನಲ್ಲೇ ಪರಿಹಾರ ತಿಳಿಸಲಾಗುತ್ತದೆ. ಎಂದೇ ಇವರನ್ನ ಸಂಪರ್ಕಿಸಿ. ಮೊಬೈಲ್ ಸಂಖ್ಯೆ 9743681624. ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಬಸವನಗೌಡ ದದ್ದಾಲ್, ಶಾಸಕರು, ರಾಯಚೂರು ಗ್ರಾಮೀಣ ವಿಧಾನಸಭಾ ಕ್ಷೇತ್ರ.
ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಶುಭಾಶಯಗಳು. ಶುಭ ಕೋರುವವರು ಶಿವರಾಮ್ ಜಾಸ್ತಿ ಪ್ರೀತಿ ಚಿತ್ರದ ನಿರ್ಮಾಪಕರು, ಕೊಡತಿ, ಬೆಂಗಳೂರು.
ನಾಡಿನ ಸಮಸ್ತ ಜನತೆಗೆ ಹಾಗೂ ಅಡುಗೆ ಅನಿಲ ಗ್ರಾಹಕರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಡಿ ರಾಮಚಂದ್ರ ಶೆಟ್ಟಿ, ಭಾರತ್ ಗ್ಯಾಸ್ ಅಡುಗೆ ಅನಿಲ ವಿತರಕರು, ಮಾನ್ವಿ.
ನನ್ನ ಹೆಸರು ಏಣಿಗ ಪೂರ್ಣಿಮಾ ಅನ್ವೇಷ್ ಅಂತೇಳಿ, ತಂಬ್ರಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು. ಇವಾಗ 3 ತಿಂಗಳಾಯ್ತು ಅಧಿಕಾರ ಸ್ವೀಕರಿಸಿ. ಮೊದಲು ಸದಸ್ಯರಾಗಿದ್ವಿ, ಈಗ ಅಧ್ಯಕ್ಷರಾಗಿದ್ದೀವಿ. 1024ನೇ ಸಾಲಿನ ಹೊಸ ವರ್ಷವು ಎಲ್ಲರಿಗೆ ಶುಭವಾಗಲಿ. ಶ್ರೀ ಬಂಡೆರಂಗನಾಥ ಸ್ವಾಮಿಯ ಆಶೀರ್ವಾದದಿಂದ ತುಂಬಿದ ವರ್ಷವಾಗಲಿ. ನಮ್ಮ ಗ್ರಾಮ ಪಂಚಾಯತಿಯ ಸಮಗ್ರ ಅಭಿವೃದ್ಧಿಗೆ ಎಲ್ಲರೂ ಕೈ ಜೋಡಿಸ್ಬೇಕಂತ ತಮ್ಮಲ್ಲಿ ಕೇಳ್ತಾರೆ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಇಲ್ಲಿವರೆಗೂ ಎಲ್ಲರೂ ಚೆನ್ನಾಗಿ ಕೈ ಜೋಡಿಸ್ತಾ ಬಂದಿದ್ದಾರೆ, ಮುಂದೇನೂ ಅದೇ ರೀತಿ ತಮ್ಮ ಕೆಲಸಗಳನ್ನೆಲ್ಲ ಮಾಡ್ಕೊಂತ ಹೋಗ್ಲಂತ ಹೇಳ್ತೀವಿ. ನಮ್ಮ ತಂಬ್ರಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥ ಹಳ್ಳಿಗಳು ಮತ್ತೆ ಎಲ್ಲ ಜನತೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು.
ಕರುನಾಡಿನ ಸಮಸ್ತ ಜನತೆಗೆ, ಕೇಬಲ್ ಆಪರೇಟರ್ಗಳಿಗೆ, EDENS NEWS ಸಮಸ್ತ ವೀಕ್ಷಕರಿಗೆ EDENS NEWS ವತಿಯಿಂದ ಹೊಸ ವರ್ಷದ ಶುಭಾಶಯಗಳು.